ಇವತ್ತು ಕೇಂದ್ರದಲ್ಲಿ ಬಜೆಟನ್ನು ಕೇಂದ್ರ ಸಚಿವೆಯಾಗಿರುವಂಥ ನಿರ್ಮಲಾ ಸೀತಾರಾಮನ್ ಅವರು 8ನೇ ಬಾರಿಗೆ ಒಂದು ಯಶಸ್ವಿ ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ದೇಶದ ಎಲ್ಲ ರಾಜ್ಯಗಳು ಮತ್ತು ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಬಜೆಟನ್ನು ಮಂಡಿಸುವಂಥ ನಿರೀಕ್ಷೆ ಇದೆ. ಇದ್ರ ಜೊತೆಗೆ ನಮ್ಮವರಾಗಿರುವಂಥ ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಸಹಿತ ಈ ಭಾಗದಲ್ಲಿ ಏನೇನಾಗಬೇಕು, ಎಲ್ಲ ಸೆಕ್ಟರ್ಗಳಿಗೆ ರಾಜ್ಯದ ಮತ್ತು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಮತ್ತು ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಹೊಸದಾಗಿ ಬಜೆಟ್ದಲ್ಲಿ ಸೇರಿಸುವಂಥ ಎಲ್ಲ ಲಕ್ಷಣಗಳಿದೆ. ಇದರಿಂದ ಒಂದು ಕೇಂದ್ರದಲ್ಲಿ ಈ ಬಜೆಟ್ಟಿನ ಮಂಡನೆಯಾದ ನಂತರ ಒಂದು GDP ದೇಶದಲ್ಲಿ ಅತಿ ಹೆಚ್ಚು ಆಗುವಂಥ ನಿರೀಕ್ಷೆ ಇದೆ. ಇನ್ನೊಂದು, ನಾವು ಪ್ರಹ್ಲಾದ್ ಜೋಶಿ ಅವರಿಗೆ ಕಬ್ಬು ಬೆಳೆಗಾರರ ವತಿಯಿಂದ ಮತ್ತು ಕಬ್ಬಿನ ಕಾರ್ಖಾನೆಯವರ ಹಾಗೂ ಬ್ಯಾಂಕ್ಗಳ ಪರವಾಗಿ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಪ್ರಹ್ಲಾದ್ ಜೋಶಿ ಅವರು ಕಳೆದ 5 ವರ್ಷಗಳಿಂದ ರೈತರ FRP ಬೆಲೆಯನ್ನು, ಕಬ್ಬಿನ ಬೆಲೆಯನ್ನು ಹೆಚ್ಚಳವನ್ನಾಗಿ ಮಾಡಿದರು. ಅದಕ್ಕೆ ಸೀಮಿತವಾಗಿ ಸಕ್ಕರೆ ರೇಟನ್ನು ಮತ್ತು ಇಥನಾಲ್ ರೇಟನ್ನು ಏರಿಕೆಯನ್ನು ಮಾಡಿರಲಿಲ್ಲ. ಒಂದೇ ಸೈಡ್ ಆಗಿರೋದ್ರಿಂದ ನಮ್ಮ ಎಲ್ಲ ಕಾರ್ಖಾನೆಗಳ ಮಾಲೀಕರು ಮತ್ತು ರೈತ ಸಂಘದ ಮುಖಂಡರು ಕೂಡ ಅವರಿಗೆ ಮನವಿಯನ್ನು ಮಾಡಿದಾಗ ಆ ಮನವಿಗೆ ಸ್ಪಂದನವನ್ನು ಮಾಡಿ 10 ಲಕ್ಷ ಟನ್ ಸಕ್ಕರೆಯನ್ನು ಎಕ್ಸ್ಪೋರ್ಟ್ ಮಾಡೋದ್ರ ಮುಖಾಂತರ ಕೇವಲ 15 ದಿವಸದಲ್ಲಿ 33-34 ರೂಪಾಯಿ ಪರ್ ಕೆಜಿ ಇರುವಂಥ ಸಕ್ಕರೆ ಇವತ್ತು 36 ರೂಪಾಯಿಗೆ ಬಂದಿರುವಂಥದ್ದು ಒಂದು ಸಕ್ಕರೆ ಕಾರ್ಖಾನೆಯವರಿಗೆ ಮತ್ತು ರೈತರಿಗೆ ಒಂದು ನೆಮ್ಮದಿ ತರುವಂಥದ್ದಾಗಿದೆ. ಒಟ್ಟು ದೇಶದ 140 ಕೋಟಿ ಜನರಲ್ಲಿ ಅಂದಾಜು 11 ಕೋಟಿ ಜನ ಕಬ್ಬು ಬೆಳೆಯುವ ರೈತರಿದ್ದಾರೆ. ಈಗ ಸಕ್ಕರೆ ಕಾರ್ಖಾನೆಗಳು ನಷ್ಟದಲ್ಲಿ ಬಂದರೆ ರೈತರಿಗೂ ಸಹಿತ ಒಂದು ನಷ್ಟ ಆಗ್ತಾ ಇದೆ. ಇದನ್ನು ಅರಿತು ಒಂದು MSP ರೇಟನ್ನು ಹೆಚ್ಚಳ ಮಾಡುವಂಥದ್ದು ಮತ್ತು ಕಬ್ಬಿನಿಂದ ಬರ್ತಿರುವಂಥ ಸಿರಪ್ದಿಂದ ಇಥನಾಲ್ ಮಾಡುವಂಥದ್ದಕ್ಕೆ ಬ್ಯಾನ್ ಮಾಡಿದರು. ನಾವೆಲ್ಲರೂ ಸೇರಿ ಮನವಿ ಮಾಡಿದಾಗ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅದಕ್ಕೆ ಮತ್ತೆ ಮರು ಚಾಲನೆಯನ್ನು ಕೊಟ್ಟು ಇವತ್ತು ಇಥನಾಲ್ ತಯಾರು ಮಾಡುವಂಥ ಘಟಕಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರ ಸಲುವಾಗಿ ಕೇಂದ್ರದ ಪೆಟ್ರೋಲಿಯಂ ಮಿನಿಸ್ಟ್ರು ಸಹಿತ ನಮ್ಮ ಫ್ಯಾಕ್ಟ್ರಿಗಳಲ್ಲಿ ಏನು ವೇಸ್ಟ್ ಬರ್ತಾ ಇದೆ, ವೇಸ್ಟ್ ಟು ವೆಲ್ತ್, ಅದನ್ನು ಸದುಪಯೋಗ ಪಡಿಸುವಂದು CNG ಮಾಡುವಂಥದ್ರ ಕಡೆ ಪ್ರತಿಯೊಂದು ಯೂನಿಟಿಗೆ 10 ಕೋಟಿ ರೂಪಾಯಿವರೆಗೆ ಒಂದು ಸಬ್ಸಿಡಿಯನ್ನು ಕೊಡುವಂಥದ್ದು ಹೊಸ ಸ್ಕೀಮನ್ನು ಜಾರಿಗೆ ತಂದಿದ್ದಾರೆ. ಇದಕ್ಕೆ ಹೆಚ್ಚಿನ ಪರಿಶ್ರಮ ಪ್ರಹ್ಲಾದ್ ಜೋಶಿ ಅವ್ರದ್ದು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಟ್ಟಾರೆ ಬರುವಂಥ 10 ವರ್ಷಗಳ ಅವಧಿಯಲ್ಲಿ ಇವತ್ತಿನ ಯಾವುದೇ ಡೀಸೆಲ್ ಮತ್ತು ಪೆಟ್ರೋಲ್ಗಳ ಎಂಜಿನ್ಗಳು ಇರುವುದಿಲ್ಲ. ಇವತ್ತು ನಾನು ಹೇಳ್ತಾ ಇರುವಂಥದ್ದು ನಮ್ಮದೇ ಇರ್ಬೋದು, ಬರುವಂಥ ದಿವಸಗಳಲ್ಲಿ ನಮ್ಮದೇ ಆಗಿರುವಂಥ ಇಥನಾಲ್ ಮತ್ತು CNG electrical vehicle ಈ ದೇಶದಲ್ಲಿ ಇರ್ತಾ ಇದೆ ಅನ್ನುವಂಥದ್ದನ್ನು ನಾವು ಹೆಮ್ಮೆಯಿಂದ ಹೇಳ್ಬೋದು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಸಹಿತ ಆತ್ಮನಿರ್ಭರ್ ಭಾರತದಲ್ಲಿ ನಮ್ಮ ದೇಶದಲ್ಲಿ ತಯಾರಾಗುವಂಥ ವಸ್ತುಗಳಿಂದನೇ ನಾವು ಬದುಕಬೇಕು ಅನ್ನುವಂಥದ್ದನ್ನು ಏನು ಅವ್ರ ಮೇಲಿನ ಮೇಲೆ ಹೇಳ್ತಾ ಇರ್ತಾರೆ. ಅದ್ರ ಸಲುವಾಗಿ ಈಗಾಗಲೇ 20%ದಷ್ಟು ನಾವು ಆಯಿಲ್ಗಳನ್ನು ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ರಲ್ಲಿ ಕಬ್ಬಿನಿಂದ ಮತ್ತು ಗೋವಿನ ಜೋಳ, ಮೆಕ್ಕೆಜೋಳ ಮತ್ತು ಅಕ್ಕಿಯಿಂದ ನಾವು ಪೆಟ್ರೋಲನ್ನು ತಯಾರು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಬರುವ ಮುಂದಿನ ವರ್ಷದಿಂದ ವಿಮಾನಗಳಿಗೂ ಸಹಿತ 5%ದಷ್ಟು ಇಥನಾಲನ್ನು ನಮ್ಮ ದೇಶದಲ್ಲಿ ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಉತ್ಪನ್ನಗಳನ್ನು ಉಪಯೋಗ ಮಾಡಿಕೊಂಡು ಆ ವಿಮಾನಗಳಿಗೆ ಪೆಟ್ರೋಲನ್ನು ಕೊಡುವಂಥ ವ್ಯವಸ್ಥೆ ಒಂದು ಹೊಸ ಕೈಗಾರಿಕಾ ನೀತಿ, ಹೊಸ ಇಥನಾಲ್ ನೀತಿ, ಬಯೋ ನೀತಿಯನ್ನು ಇವರು ತರ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಸಂತೋಷದ ವಿಷಯ ಅಂದರೆ, ಇಡೀ ಜಗತ್ತಿನಲ್ಲಿ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿದ್ದಾರೆ. ಆ ಪ್ಲಾಸ್ಟಿಕ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಯೋ ಪ್ಲಾಸ್ಟಿಕ್ ಅಂತ ತಯಾರು ಮಾಡುವಂಥದ್ದು ಇವತ್ತು ನಮ್ಮ ಕಬ್ಬಿನ ಹಾಲಿನಿಂದ, ಸಕ್ಕರೆಯಿಂದ ಮತ್ತು ಮೆಕ್ಕೆಜೋಳ ಹಾಗೂ ಅಕ್ಕಿಯಿಂದ ತಯಾರು ಮಾಡುವಂಥದ್ದನ್ನು ಮಾಡಿ ನಾವು ಬಯೋ ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಈಗಾಗಲೇ ಟ್ರಯಲ್ದಲ್ಲಿ ಎಲ್ಲ ಯಶಸ್ವಿಯಾಗಿದೆ. ನಮ್ಮ ನಿರಾಣಿ ಗ್ರೂಪ್ ಸಹಿತ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಬಯೋ ಪ್ಲಾಸ್ಟಿಕ್ಕನ್ನು ನಾವು ತಯಾರು ಮಾಡ್ತಾ ಇದ್ದೇವೆ.
ಸರ್, ಇವತ್ತು budget ಬಗ್ಗೆ ನಾವು ಹಿಂದೆ ಕೇಳಿದ್ದೇ ಕೊಟ್ಟಿಲ್ಲ, ನಾವೇನು ನಿರೀಕ್ಷೆ ಮಾಡಬೇಕು ಅಂತ ಕೇಳ್ತಾರೆ ಕಾಂಗ್ರೆಸ್ ನಾಯಕರು.
ಎಲ್ಲ ಅವ್ರು ಕೇಳ್ತಲ್ಲ, ಇವತ್ತು budget ಆಗೋಕ್ಕಿಂತ ಕೂಸು ಹುಟ್ಟೋಕ್ಕಿಂತ ಮೊದಲೇ ಕುಲ ಹೊಲಿಸಿದಂಗೆ ಅವ್ರು ನೋಡೋ ಕಣ್ಣನ್ನೇ ಕಾಮಾಲೆ ಕಣ್ಣಿನಿಂದ ನೋಡ್ತಾ ಇದ್ದಾರೆ. ಪೂರ್ತಿ budget ಮುಗಿಲಿ, budget ಮುಗಿದಾಗ ಅವ್ರಿಗೇನು ಅದರಲ್ಲಿ ಏನು ಅಂಶಗಳು ಅಡಕವಾಗಿದೆ ಅನ್ನೋಂಥದ್ದು ನೋಡಿ. ಭಾರತೀಯ ಜನತಾ ಪಾರ್ಟಿ ರಾಜ್ಯ BJPಯಲ್ಲಿ ಸ್ವಲ್ಪ ಗೊಂದಲ ಇರುವಂಥದ್ದು ಸತ್ಯ. ಇವತ್ತು ಅವೆರಡೂಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ಪರಿವಾರದ ಹಿರಿಯರು ಅತಿ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಅವಕ್ಕೆಲ್ಲವುಗಳನ್ನು ಕರೆದು 1 to 1 ಆಗಿನೂ ಸಹಿತ ನಮ್ಮ ನಾಯಕರು ಮಾತಾಡಿದ್ದಾರೆ ಮತ್ತು ಈ ಗ್ರೂಪ್ ಆಗಿನೂ ಕರೆದು ಮಾತಾಡಿದ್ದಾರೆ. ಬರುವಂಥ ಒಂದು ವಾರದ ಅವಧಿಯಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಹೋಗುವಂಥ ಸಾಧ್ಯತೆ ಇದೆ. ಇದರಿಂದ ಯಾವುದೇ ರೀತಿಯಿಂದ ಮುಂಬರುವಂಥ ದಿವಸದಲ್ಲಿ ಗೊಂದಲಗಳು ಇರುವುದಿಲ್ಲ.
ಸರ್, ರಾಜ್ಯಾಧ್ಯಕ್ಷರ ಚುನಾವಣೆಗೆ ಅಧ್ಯಕ್ಷರ ಚುನಾವಣೆ ಆದ್ರೆ
ಅದನ್ನು ಮೇಲಿನಿಂದ ರಾಷ್ಟ್ರೀಯ ನಾಯಕರು ಅದನ್ನು ಸೂಕ್ತವಾಗಿರುವಂಥ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾರೆ. ಇದರಿಂದ ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ. ಅವ್ರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೇವೆ.
ಸರ್.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.